ಇಡೀ ಮಾಧ್ಯಮದಲ್ಲಿ ಇವತ್ತು ನಮ್ಮ ಕ್ಯಾಬಿನೆಟ್ಟಿನ ಸಚಿವರು ರಾಜ ರಾಜಣ್ಣವರು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ, ರಾಜೀನಾಮೆ ಕೊಟ್ಟಿದ್ದಾರೆ ಅಂತೇಳಿ ದೊಡ್ಡ ಸುದ್ದಿ ಆಗ್ಬಿಟ್ಟಿದೆ. ಇಡೀ ನಾವು ಆಚೆ ಹೋದರೆ ಎಲ್ಲ ಮಾಧ್ಯಮದವರು ನಮ್ಮ ಕ ಇದು. ನಾನು ಕೆಲವು ಕಾಂಗ್ರೆಸ್ ಅವ್ರಿಗೆಲ್ಲ ಮಾತಾಡಿದೆ, ಎರಡು ಅವರ್ ಮುಂಚೆನೇ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ. ನಮಗೆ ಈ ಸದನಕ್ಕೆ ಕೇಳೋ ಅಧಿಕಾರನೂ ಇದೆ, ಯಾಕಂದರೆ ಈ ಸದನದ ಗೌರವಾನ್ವಿತ ಸದಸ್ಯರಿದ್ದಾರೆ, ಮತ್ತು ಅದೇ ರೀತಿ ಮಂತ್ರಿ ಇದ್ದಾರೆ. ಅವ್ರ ಮೇಲೆ ಎಷ್ಟು ದುಡ್ಡು ಹೊಡೆದಿದ್ದಾರೆ ಅಂತ ಏನಾನ ಕರಪ್ಷನ್ ಚಾರ್ಜ್ ಇದೆಯಾ? ಎಷ್ಟು ಹಣ ಹೊಡೆದಿದ್ದಾರೆ, ಎಲ್ಲಿ ಇಟ್ಟಿದ್ದಾರೆ, ಯಾರ ಮನೇಲಿ ಇಟ್ಟಿದ್ದಾರೆ, ಏನು ಆಪಾದನೆ ಮಾಡಿದ್ದೀರಾ, ಏನು ಅವ್ರ ಮೇಲೆ ಅಲಿಗೇಷನ್ನು? ಅವರು ಸತ್ಯ ಹೇಳಿದ್ದಾರೆ ಅಂತ ನಮ್ಮ ಸರ್ಕಾರ ಇತ್ತು, ನಮ್ಮ ಸರ್ಕಾರದಲ್ಲೇ ವೋಟಿಂಗು ನಡೆದಿದೆ ಅಂತೇಳಿ ಮಾಡಿದಾರಾ, ಅಥವಾ ಅವ್ರ ಮೇಲೆ ಕರಪ್ಷನ್ ಚಾರ್ಜ್ ಇದೆಯಾ?
ಆಯ್ತು ಈಗ
ಏನು ಚಾರ್ಜ್ ಇದೆ? ಈ ಸದನದ ಗೌರವಾನ್ವಿತ ಮಂತ್ರಿಗಳವರು, ಅವರು ಇಲ್ಲೇ ಕೂತಿದ್ದಾರೆ ಇವಾಗ. ಅವ್ರ ಮೇಲೆ ಏನು ಆಪಾದನೆ ಇದೆ ಅಂತ ಆದ್ರೂ ನೋಡ್ಬೇಕು. ನೋಡಿ, ನನಗನ್ಸ್ತೈತೆ ಇಲ್ಲೆಲ್ಲ ಆರಾಮಾಗಿ ಕೂತಿರ್ತಾರೆ, ಅಧಿಕಾರ ಬಂದಾಗ ಎಲ್ಲರೂ ನಾನು ಮುಂದು ನಾನು ಮುಂದು ಅಂತಿದ್ದಾರೆ. ಎವ್ರಿ ಡೇ ಎವ್ರಿ ಡೇ ಸಿದ್ದರಾಮಯ್ಯನ ಪರವಾಗಿದ್ದವರು ಅವರೊಬ್ಬರೇ, ಯಾರು ಇರಲಿಲ್ಲ, ಅವರೊಬ್ಬರೇ.
ಆಯ್ತು ಈಗ ಅದ್ರಲ್ಲಿ ನೋಡಿ, ಅಲ್ಲಿ ಇಲ್ಲಿ ರಾಜಕೀಯ ಚರ್ಚೆ ಯಾಕೆ ನೋಡಿ?
ಆ ವಿಕೆಟ್ ಬಿದ್ದೋಯ್ತು, ನೆಕ್ಸ್ಟ್ ಸಿದ್ದರಾಮಯ್ಯನವ್ರ ವಿಕೆಟಾ?
ಆಯ್ತು, ಅದು ಅವರವರ ವಿಷಯ, ನೀವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು?
ಅಲ್ಲ, ಅವರು ಸದನ ಏ
ಅಲ್ಲಲ್ಲ, ನೀವ್ಯಾಕೆ ಅಲ್ಲ ಮಾನ್ಯ
ಈಗ ನಿಮ್ಮ ನಿಮ್ಮ ಸಮಸ್ಯೆ ನೀವು
ಮಂತ್ರಿ ಅವರು,
ಅಧ್ಯಕ್ಷರೇ,
ಮಾಡಿ.
ಅವ್ರ ಪಾರ್ಟಿ ಅಲ್ಲ ಇದು.
ಈಗ ಸದನ ನಡೀತಿರ್ಬೇಕಾದ್ರೆ ರಾಜೀನಾಮೆ ಕೊಡ್ತೀವಿ
This is not
ಆಯ್ತು, ಅದು ಮತ್ತೆ ಚರ್ಚೆ
ಬರ್ತಾ ಇದೆ.
ಅವ್ರ ಪಾರ್ಟಿ ಅಲ್ಲ.
ಮಾಡ್ಬೇಕಾಗ್ತದೆ
ಇಲ್ಲ,
ಈ ಸದನದ ಸದಸ್ಯರು,
ಈಗ.
ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ?
ಆಯ್ತು
ಮಂತ್ರಿ ಇಲ್ಲಿ
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಸರಿ, ಅದು ಅವ್ರು ನೋಡಿಕೊಳ್ತಾರೆ.
ಹೇಳಿ.
ಈಗ ನಿಮ್ಗೇನಾಗ್ಬೇಕು?
ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ?
ಸದನ ಚೆನ್ನಾಗಿ ನಡಿಬೇಕಲ್ಲ, ಅದಕ್ಕೆ ಸುಮ್ಮನೆ ಚರ್ಚೆ ಮಾಡಿ.
ಅವ್ರ ಮೇಲೆ ಏನ್ ಆಪಾದನೆ ಇತ್ತು?
ಪ್ರಶ್ನೋತ್ತರ ಮಾಡ್ಬೇಕಾ ಬೇಡವಾ?
ಸಿದ್ದರಾಮಯ್ಯನ ಪರ ಇದ್ದೇ ಅನ್ನೋ ಕಾರಣಕ್ಕೆ ರಾಜೀನಾಮೆನಾ?
ಹಾ
ಸತ್ಯ ಹೇಳಿದ್ರು ಅನ್ನೋ ಕಾರಣಕ್ಕೆ ರಾಜೀನಾಮೆನಾ?
ಈಗೇನ ರಾಜಣ್ಣ ರಾಜ
ಯಾವ ಕಾರಣಕ್ಕೆ ಅನ್ಬೇಕಲ್ಲ, ರಾಜೀನಾಮೆ
ಅದು ಅವ್ರು ಹೇಳ್ತಾರೆ, ಅದು ನೀವ್ಯಾಕೆ
ಮಂತ್ರಿಗಳದಾರೋ ಅಥವಾ ಇಲ್ಲ ಅದನ್ನು ಹೇಳ್ರಿ.
ಹೇಳ್ಬೇಕಲ್ಲ.
ಆಯ್ತು ಈಗ
ಅಲ್ಲ ಅಲ್ಲ, ಇವಾಗ ಸದನ ನಡೀತಾ ಇರುವಾಗ ಈ ರೀತಿ ಒಂದು ಸುದ್ದಿ ಬಂದಿರೋದ್ರಿಂದ it's a duty of the government to make a statement.
ಅಷ್ಟೇ ಹೇಳಿದ್ರೆ ಮುಗೀತಲ್ಲ.
But
ಹೌದು,
ಅಲ್ಲ, ಇಲ್ಲ ರಾಜಣ್ಣ ಅವರು ಮಂತ್ರಿಗಳಾಗಿ ಬಂದಿದ್ದಾರ ಅಥವಾ ಶಾಸಕರಾಗಿದ್ದಾರ, ಅದನ್ನೊಂದ್ ಸ್ವಲ್ಪ ಹೇಳ್ರಿ.
ಆಯ್ತು ಬೆಲ್ಲ, ಆಯ್ತು ಈಗ
ನೋಡಿ ನೋಡಿ, ಅಲ್ಲ ಅಲ್ಲಲ್ಲ, ಒಂದೇ ನಿಮಿಷ ಸಭಾ.
ಆಯ್ತು. ಸರ್ಕಾರ ಹೇಳಿದೆಯಾ?
ತಾವು ಮೊನ್ನೆ ತಾನೇ ಹಜ್ಜಿಗೆ ಹೋಗಿ ಬಂದಿದ್ದೀರಾ. ಶಾಂತಿ, ಹಾ ಶಾಂತಿ ಇರ್ಬೇಕು ನಿಮ್ಮ ಹತ್ರ.
ಅದು ಕರೆಕ್ಟ್.
ಇನ್ಮೇಲೆ ನಾವು ನಿಮ್ಮನ್ನ ಬೇರೆ ತರ ಕರಿಬೇಕು, ನಾವು ಅಜ್
ಈಗ ಇದನ್ನೆಲ್ಲ ಕೇಳಲಿಕ್ಕೆ ಹೋಗಿ ಬಂದದ್ದು ಅಲ್ಲಿಗೆ ನಾನು.
ಹಾಜಿ ಹಾಜಿ
ಹಾಜಿ ಅಂತ ಕರಿಬೇಕು ನಿಮ್ಮನ್ನ ನಾವು.
ಅದು ಕರೆಕ್ಟ್. ಈಗ
ಈಗ ನೀವು ನ್ಯಾಯ ಧರ್ಮ ಎಲ್ಲ ಪಾಲನೆ ಮಾಡೋರು.
ಈಗ ಹಾಜಿ ಹೇಳ್ದ ಕೇಳ್ಬೇಕಲ್ಲ ನೀವು.
ನಾ ಕೇಳ್ತಾ ಇದ್ದೀನಿ, ನಾವು ಕೇಳ್ತಾ ಇದ್ದೀರಿ ಕೇಳ್ತಾ ಇದ್ದೀರಿ.
ಅಲ್ಲಲ್ಲ,
ನಾವೇನು ಸ್ವತಃ ನಾವೇನು ರಾಜೀನಾಮೆ ಕೊಡಿ ಅಂತ ರಾಜಣ್ಣ ಕೇಳಿಲ್ಲ, ನಾವೇನು ಕೇಳಿಲ್ಲ.
ಕರೆಕ್ಟ್. ಈಗ ಅದನ್ನು ಸರ್ಕಾರ
ಮಾಧ್ಯಮದಲ್ಲಿ ಬರ್ತಾ ಇದೆ.
ಆಯ್ತು, ಅದು
ಮಾಧ್ಯಮ ಅಂದ್ರೆ ಅದನ್ನು ನಾಲ್ಕನೇ ಅಂಗ, ನಾವು ನಂಬೇಕಲ್ಲ.
ಈಗ ವಿಚಾರ ಪ್ರಸ್ಥಾನ ಮಾಡಿದಿರಿ, ಸರ್ಕಾರ ಏನು ಹೇಳ್ತದೆ ನೋಡುವ
ಅಲ್ಲ, ಒಬ್ಬ ದಲಿತ ನಾಯಕರಿಗೆ ಈ ರೀತಿ ಅನ್ಯಾಯ ಆಗ್ಬೇಕಾ?
ನೋಡಿ. ಆಯ್ತು ಬೆಲ್ಲದವರೇ, ಈಗ ಯಾಕೆ ಮತ್ತೆ ಮತ್ತೆ ಚರ್ಚೆ ಇದರಲ್ಲಿ?
ನಿಜ ಹೇಳಿದ್ರೆ ಏನ್ ತಪ್ಪೇನಿದೆ?
ನಾಗೇಂದ್ರ ಆದ್ಮೇಲೆ
ಮೊನ್ನೆ ನಾಗೇಂದ್ರ ಆಯ್ತು,
ಮಾನ್ಯ ಮುಖ್ಯಮಂತ್ರಿ
ಅಲ್ಲ, ಎಸ್ ಟಿ
ಆ
ಮತ್ತೆ ಬರ್ತಾರೆ.
ಸಮಾಜ ನಾಗೇಂದ್ರ ಆದ್ಮೇಲೆ ರಾಜಣ್ಣ ಅವರು
ನಾಗೇಂದ್ರದ್ದು ಒಂದು ತಲೆದಂಡ ಆಯ್ತು, ಆಮೇಲೆ ಈಗ ರಾಜಣ್ಣ ಅವ್ರದ್ದು.
ಈಗ ನಾಗೇಂದ್ರ ರಾಜಣ್ಣ, ನಾಗೇಂದ್ರ ಇಬ್ರು
ಹಿಂದುಳಿದ.
ಕಾನೂನು ಸಚಿವರಿಂದ ಒಂದು ಹೇಳಿಕೆ ಕೊಡಿಸಿ.
ವಾಲ್ಮೀಕಿ, ಇಬ್ರು ವಾಲ್ಮೀಕಿ,
ಮಾನ್ಯ
ಆ ಸಮಾಜದವ್ರಿಗೆ ಬೇರೆಯವ್ರಂಗ
ಯಾರು ಇಲ್ಲ.
ಆಯ್ತು
ಬಣ್ಣ ಗಿಣ್ಣ ಮಾಡಿ ಮಾತಾಡಕ್ ಬರುದಿಲ್ಲ.
ಸರ್, ಆಯ್ತು
ಸೊ ದಲಿತ ಸಮಾಜದವ್ರಿಗೆ ಹಿಂಗ ಅನ್ಯಾಯ ಆಗೋದು ಸರಿನಾ?
ಆಯ್ತು ಬೆಲ್ಲದವ್ರೆ.
ಅಧ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಗೂ ಹಿರಿಯ ಶಾಸಕರು ಏನು ಪ್ರಸ್ತಾಪ ಮಾಡಿದ್ದಾರೆ, ರಾಜಣ್ಣವ್ರ ಬಗ್ಗೆ ಪ್ರೀತಿ ವ್ಯಕ್ತ ಮಾಡಿದ್ದಾರೆ, ಸಮುದಾಯಗಳ ಬಗ್ಗೆ ಕಳಕಳಿ ವ್ಯಕ್ತ ಮಾಡಿದ್ದಾರೆ. ಅವೆಲ್ಲ ಕಳಕಳಿ, ಆ ಪ್ರೀತಿ ಇದ್ದರೆ ನಿಜವಾಗಿಯೂ ಮೆಚ್ಚಬಹುದಾಗಿರ್ತಕ್ಕಂಥದ್ದೇ. ಮಾಧ್ಯಮದಲ್ಲಿ ಈ ಸುದ್ದಿ ಬರ್ತಾ ಇದೆ ಅಂಥೇಳಿ ಏಕಾಏಕಿ ಇಲ್ಲಿ ಚರ್ಚೆ ತಗೊಳ್ಳೋದು, ಸರ್ಕಾರ ಹೇಳ್ರಿ ಅನ್ನೋದು ಇದು ಸರಿಯಾದದ್ದಲ್ಲ, ಇದು ನಮ್ಮ ಪದ್ಧತಿಗೂ ಸರಿಯಲ್ಲ. ಹಾಗೇನಾದರೂ ಬೆಳವಣಿಗೆಗಳಿದ್ದರೆ ಮಾನ್ಯ ಮುಖ್ಯಮಂತ್ರಿಗಳು ನಿಮಗೆ ತಿಳಿಸೇ ತಿಳಿಸ್ತಾರೆ. ಸದನ ನಡೆದಿದೆ, ಆದ್ದರಿಂದ ಈ ಚರ್ಚೆಯನ್ನು ಮುಂದುವರಿಸೋದು ಅನವಶ್ಯಕ ಹಾಗೂ ಯಾವುದೇ
ನೀವು ಅಧ್ಯಕ್ಷರೇ,
ಆಯ್ತು.
ಅಲ್ಲ ಅಲ್ಲ ಅಲ್ಲ, ಕಾನೂನು
ಅಲ್ಲ, ಈಗ ಸ್ವತಃ
ಸಂಪ್ರದಾಯಕ್ಕೆ ಗೌರವ
ಸಚಿವರು
ರಾಜಣ್ಣವರೇ ಇಲ್ಲಿ ಇದ್ದಾರೆ.
ತರುವಂಥದ್ದಲ್ಲ.
ಕಾನೂನು ಸಚಿವರಿಂದ ನಾನು ಬೆಟರ್ ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದೆ.
ನೀವು
ಈಗ ನೀವ್ ಹೇಳ್ತೀರಾ ಮಾಧ್ಯಮಗಳಲ್ಲಿ ಬಂದಿರೋದನ್ನೆಲ್ಲ ಇದ್ದಕ್ಕಿದ್ದಂಗೆ ದಿಢೀರ್ನ ಪ್ರಸ್ತಾವನೆ ಮಾಡೋದು ಸರಿಯಲ್ಲ ಅಂತ ಹೇಳ್ತೀರಾ. ಇದೇ ಮಾಧ್ಯಮದಲ್ಲಿ ಇವತ್ತೇನ ಬೇರೆ ಬಂದಿದ್ರೆ ಇಲ್ಲಿ ಪ್ರಸ್ತಾವನೆ ಮಾಡಿ ನೀವು ಉತ್ತರ ಕೊಡ್ತೀರಿ. ಈಗ either on behalf of the government, honourable law and parliamentary affairs minister should make a statement or Mister Rajanna should make a statement. He himself is here.
C
okay,
ದಯವಿಟ್ಟು ಅದಕ್ಕೆ ಅಟ್ಲೀಸ್ಟ್ ಅದಕ್ಕೆ ಅವಕಾಶ ಕೊಡಿ ನೀವು.
ಅಲ್ಲ ಅಲ್ಲ ನಮ್ಮ ಹಿರಿಯರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರು ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳನ್ನು ನೀವು ನಿರ್ವಹಣೆ ಮಾಡಿದವರು. ಈ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲಬೇಕಾಗಿರ್ತಕ್ಕಂಥ ಪ್ರಸಂಗ ಬಂದಾಗ ರಾಜಣ್ಣನೂ ಆ ಕೆಲಸ ಮಾಡಲ್ಲ, ಲಾ ಆ್ಯಂಡ್ ಪಾರ್ಲಿಮೆಂಟ್ರಿ ಅಫೇರ್ಸ್ ಮಂತ್ರಿನೂ ಆ ಕೆಲಸ ಮಾಡಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಸ್ಥಾನದಲ್ಲಿ ಇರೋದ್ರಿಂದ ಅವರು ಅದರ ಬಗ್ಗೆ ನಿಮಗೇನು ಹೇಳಬೇಕೋ, ನಿಮಗೇನು ವಿವರಿಸ್ಬೇಕೋ ಅದನ್ನು ವಿವರಿಸ್ತಾರೆ. ಆದ್ದರಿಂದ ಅವರ ಅವರ ಅಬ್ಸೆನ್ಸ್ನೊಳಗೆ ಈ ರೀತಿಯಾಗಿರ್ತಕ್ಕಂಥ ಚರ್ಚೆ ಅನವಶ್ಯಕ, ಸರಿಯಾದದ್ದಲ್ಲ,
ಸರ್
ಈಗ
ಸರ್ ಇಷ್ಟು ಲೈಟಾಗಿ ತಗೋಬೇಡಿ ಇದನ್ನ ನೀವು.
ಸಂಪ್ರದಾಯಕ್ಕೆ ಗೌರವ ತರುವಂಥದ್ದಲ್ಲ.
ಸುಮ್ಮನೆ ಸರ್. ಒಂದು ಯಾರು ಹೇಳಿದ್ದಾರೆ?
ಆಯ್ತು, ಈಗ ಅವ್ರು ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಬಂದ ನಂತರ ಉತ್ತರ ಕೊಡ್ತಂತ ಹೇಳಿದ್ದಾರೆ.
ರಾಜಣ್ಣ ಸ್ವತಃ ಇಲ್ಲೇ ಇದ್ದಾರೆ, ರಾಜಣ್ಣ ಸ್ವತಃ ಇಲ್ಲಿದ್ದಾರೆ. ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ರೆ ಅಂತ ಗೊತ್ತಾಗ್ಬೇಕಲ್ಲ, ಗೊತ್ತಾಗ್ಬೇಕಲ್ಲ.
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಅದು ಬಂದು ನಿಮ್ಗೆ ಹೇಳ್ತಂತ ಹೇಳಿದಾರಲ್ಲ ಅವರು.
ಅಲ್ಲ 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 ಮುಖ್ಯ
ಹಂಗಾಗಲ್ಲ ಸರ್, ರಾಜಣ್ಣ
ಇದ್ದಾರಲ್ಲ ಸರ್ ಸದಸ್ಯರು.
ಮುಖ್ಯಮಂತ್ರಿಗಳು ಏನ್
ಅಲ್ಲ,
ಸದನದಲ್ಲಿ ಇಲ್ಲ ಅಂದಿದ್ರೆ ಸರಿ,
ಹೇಳ್ಬೋದು ಅಶೋಕ್,
ರಾಜಣ್ಣವ್ರು ಅಲ್ಲೇ ಇದ್ದಾರಲ್ಲ, ಸ್ಟೇಟ್ಮೆಂಟ್ ಮಾಡಿಸಿ.
ರಾಜಣ್ಣ ಇದಾರಲ್ಲ.
ಮುಖ್ಯಮಂತ್ರಿಗಳು ಏನ್ ಹೇಳ್ಬೋದು?
ಅಲ್ಲೇ ಅವರೇ ಇದ್ದಾರಲ್ಲ.
ಅವ್ರು ಕೊಟ್ಟಿದ್ರೆ ಅಕ್ಸೆಪ್ಟ್ ಮಾಡಿದೀನಿ ಅಥವಾ ಇಲ್ಲ ಅಂತ ಹೇಳ್ಬೋದು. ಈಗ ಮಾಧ್ಯಮಗಳಲ್ಲಿ ಇಡೀ ರಾಜ್ಯದಲ್ಲಿ ಓದ್ತಾ ಇರೋದು ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ಈಗಾಗಲೇ ಎರಡು ಗಂಟೆಗಳಾಗಿದೆ, ಇದೆಲ್ಲ ಬಂದಿರೋದ್ರಿಂದ ಸ್ವತಃ ರಾಜಣ್ಣ ಅವ್ರು ಹೇಳಿ, ಅವರು ಅಲ್ಲಿ ಮಂತ್ರಿಯಾಗಿ ರಾಜೀನಾಮೆ ಕೊಟ್ಟ ಮಂತ್ರಿಯಾಗಿ ಕೂತಿಯಾರ, ರಾಜೀನಾಮೆ ಕೊಡದೆ ಮಂತ್ರಿಯಾಗಿ ಕೂತಿಯಾರ, ಉತ್ತರ ಕೊಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಬೆಲ್ಲದವರು ವಾಲ್
ಯಾವ ಯಾವ ಕಾರಣಕ್ಕೂ ಯಾವ ಕಾರಣಕ್ಕೂ ರಾಜಣ್ಣವ್ರಿಗೆ ನೀವು ರಾಜೀನಾಮೆ ಕೊಟ್ಟಿರ್ನೋ ಕೊಟ್ಟಿಲ್ಲನೋ ಅಥವಾ ಮಾಧ್ಯಮದಲ್ಲಿ ಬಂದ ತಕ್ಷಣ ನಾವು ಕೊಟ್ಟಿನಿ ಕೊಟ್ಟಿಲ್ಲ ಅಂತ ಹೇಳೋದು ಇದು ಯಾವುದೂ ಸರಿಯಾದದ್ದಲ್ಲ.
ಅವ್ರು ಮಾತಾಡ್ತಾ ಇದ್ದಾರೆ ಅಲ್ಲಿ ಪಾರ್ಲಿಮೆಂಟ್ರಿ ಮಿನಿಸ್ಟ್ರಿ. ಕುತ್ಕೊಳ್ಳಿ ಈಗ ಶಿವಲಿಂಗ ಅವ್ರೆ.
ಸನ್ಮಾನ್ಯ ನೋಡಿ, ನಾಮಿನೇಷನ್ ಒಂದೇ ನಿಮಿಷ.
ಬೇಡ್ರಿ ಸಚಿವರೇ.
ಒಂದೇ ನಿಮಿಷ
ಕೆಲಸ ಮಾಡ್ಬೇಡ್ರಿ,
ಅವರು ಮಂತ್ರಿ
ಒಂದೇ ನಿಮಿಷ ನೋಡಿ,
ಸರಿಯಾಗಿ ಉತ್ತರ ಕೊಡ್ರಿ. ನೀವು ಯಾರೋ ಎಳೆ ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳು
ಮಂತ್ರಿಯಾಗಿಯೇ ಇಲ್ಲಿ ಕೂತಿದ್ದಾರೆ.
ಸರ್.
ಪಾಠ ಮಾಡ್ದಂಗೆ ಮಾಡ್ತಾರೆ ಪಾರ್ಲಿಮೆಂಟ್ ಅಫೇರ್ ಮಿನಿಸ್ಟರ್.
ಹಾಗೇನಾದರೂ ವಿವರಣೆ ಕೊಡದಿದ್ರೆ ಅವರು ಮಾನ್ಯ ಮುಖ್ಯಮಂತ್ರಿಗಳು ಆ ವಿವರಣೆ ಕೊಡ್ತಾರೆ. ಆದ್ರಿಂದ ಯಾವುದೇ ಕಾರಣಕ್ಕೆ ಯಾವುದೇ ಮಂತ್ರಿನ ನೀವು ಮಂತ್ರಿ ರಾಜೀನಾಮೆ ಕೊಟ್ಟಿನ
ಸರಿ ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ
ಒಂದು ಒಂದು ನಿಮಿಷ, ಒಂದೇ ಒಂದೇ
ಹೀಗೆ
ಆಯ್ತು, ಈಗ
ನಿಮಿಷ ಒಂದೇ ನಿಮಿಷ
ಕೇಳ್ತಕ್ಕಂಥದ್ದೇನಿದೆ?
ಪ್ರಶ್ನೋತ್ತರ ವಿಶ್ವನಾಥ್
ಅಲ್ಲ, ಸಚಿವರು
ಒಂದೇ ನಿಮಿಷ.
ಯಲಹಂಕ,
ಮಾತಾಡ್ತಾರೆ, ಮಾನ್ಯ ಅಧ್ಯಕ್ಷರೇ, ಆಗಲ್ಲ.
ನೋಡಿ ನೋಡಿ ಅಧ್ಯಕ್ಷರೇ, ಈಗ
ಪ್ರಶ್ನೆ ವಿಶ್ವನಾಥ್
ಮುಖ್ಯಮಂತ್ರಿಗಳನ್ನ ಕರೆಸಿ ಸರ್,
ಗಲಾಟೆ ಆಗಕ್ಕೆ ಅವಕಾಶ ಕೊಡಬೇಡಿ.
ಯಲಹಂಕರವರೇ.
ಮುಖ್ಯಮಂತ್ರಿಗಳನ್ನ ಕರೆಸಿ, ಮುಖ್ಯಮಂತ್ರಿಗಳನ್ನ ಕರೆಸಿ ಹೇಳಿಕೆ ಮಾಡಿಸಿ.
ಕಳೆದ ಅಧಿವೇಶನ
ಈಗ ಪ್ರಶ್ನೋತ್ತರ ಪ್ರಶ್ನೋ ಅವ್ರು ಬರ್ತಾರೆ, ಹಂಗಾಗಲ್ಲ ಅಂತ ಹೇಳಿದ್ರೆ
ನೀವು ಹಂಗೆ ಸದನ ನಡೆಸ್ತೀರಿ ಹೆಂಗಾಗುತ್ತೆ ಸರ್? ಮುಖ್ಯಮಂತ್ರಿಗಳನ್ನ ಕರೆಸಿ ಅಲ್ಲ, ಬಹಳ ಅನುಕಂಪದಲ್ಲಿ
ಸರ್ ಇದು ನಮಗೆ ನಮ್ಮ ಸಮುದಾಯದ ಒಬ್ರು ಮಂತ್ರಿಗಳಿದ್ದಾರೆ, ಅವ್ರ ಬಗ್ಗೆ ನಮಗೆ ತುಂಬಾ ಕಾಳಜಿ ಇದೆ.
ಆಯ್ತಾ, ಬಂದಾಗ ಹೇಳ್ತಾರೆ. ಅದಕ್ಕೆ ಏನ್ ಏನಾದ ಅವ್ರು ಬಂದು ಹೇಳ್ತಾರಲ್ಲ ಈಗ, ಅದ್ರಲ್ಲಿ ಏನಾಗ್ಬೇಕು ಈಗ? ಅದೆಲ್ಲ ಇಟ್ಕೊಂಡು ಯಾಕೆ ಚರ್ಚೆ ಮಾಡ್ತೀರಿ?
ನೀವು ಅವ್ರ ಕೈಲಿ ಹೇಳಕ್ಕೂ ಹೇಳೋದಕ್ಕೂ ತಯಾರಿಲ್ಲ.
ನೋಡಿ, ಅದ ಅವರಿಗೆ
ಅಲ್ಲ let sir, ನೀವು ರಾಜಣ್ಣವ್ರಿಗೆ ಮಾತಾಡೋಕೆ ಅವಕಾಶ ಕೊಡಿ ಸರ್.
ಯಾಕೆ ಅವ್ರು ಎಮ್ ಎಲ್ ಎ, ಹೌದು, ಅವ್ರು ಎಮ್ ಎಲ್ ಎ ಅಲ್ವಾ?
ಹೌದು, ಯಾವ ಸೀಟಲ್ಲಿ ಕುತ್ಕೊಂಡಿದ್ದಾರೆ? ಯಾವ ಸೀಟಲ್ಲಿ ಕುತ್ಕೊಂಡಿದ್ದಾರೆ?
ಅಂದ್ರೆ ನೋಡಿ ಎಂ ಎಲ್ ಎ ಅಂತ ಇದ್ದಾರೆ
ಎಂ ಎಲ್ ಎ ಅಂತ ಹೇಳ್ತಿದ್ದಾರೆ
ಅಲ್ಲಲ್ಲ
ಸ್ಪೀಕರ್ ಅವ್ರು, ಎಂ ಎಲ್ ಎ ಅಂತ ಹೇಳ್ತಾರೆ.
ಅಧ್ಯಕ್ಷರು, ನೀವು ಹೇಗೆ ಎಂ ಎಲ್ ಎ ಅಂತ ಹೇಳಿದ್ರೆ
ನೋಡಿ ನೋಡಿ, ನಾನು ಹೇಳ್ದ ಕೇಳಿ, ಆಚೆ ಕಲಿಸೊಂದು ಇಲ್ಲಿ ಪ್ರಶ್ನೆ ನೋಡಿ.
ಹಂಗಾರೆ ಓದಂಗ್ ಗ್ಯಾರಂಟಿನಾ? ಓದಂಗ್ ಗ್ಯಾರಂಟಿನಾ? ನೋಡಿ, ಅಲ್ಲ ಒಂದೇ ನಿಮಿಷ ಅಧ್ಯಕ್ಷರೇ, ನಮ್ಮ ಲಾ ಮಿನಿಸ್ಟರ್ ಏನ್ ಹೇಳ್ತಾರೆ, ನಮ್ಗೆ ಬುದ್ಧಿವಾದದ ಪಾಠನ ಬಹಳ ಅರ್ಥ ಇಲ್ಲಿ ಕೂತಾಗ ಅಲ್ಲಿ ಕೂತಾಗ ಡಿಫ್ರೆಂಟ್ ಆಗಿ ಹೇಳ್ತಾರೆ.
ಆ
ಮಾಧ್ಯಮದಲ್ಲಿ ಬಂದಿದೆ ಅಂತೇಳಿ ಚರ್ಚೆ ಮಾಡ್ತೀರಾ ಅಂತ. ಇಲ್ಲಿ ನಾವು ಕೂತಿದ್ದೀರಿ, ಅಧಿಕಾರಿ ಕೂತಿದ್ದಾರೆ, ಮಾಧ್ಯಮದವರು ಕೂತಿದ್ದಾರೆ, ಓಡಿಸ್ಬಿಡಿ ಅವ್ರ ಮಾಧ್ಯಮದವ್ರನ್ನ.
ಇದೆಲ್ಲ ಯಾಕೆ ಇಲ್ಲಿ ಈಗ ನಿಮ್ಗೆ ಸಮಸ್ಯೆ ಅಲ್ಲ?
ಯಾಕೆ ಅವರು ನಾಲ್ಕನೇ ಅಂಗ ಅಂತ ನಾವು ಅಲ್ಲಿ ಕೂತಿಸಿರೋದು.
ಪ್ರತಿಪ ಪ್ರತಿಪಕ್ಷ ನಾಯಕರು ಈಗ ನೀವು ಪ್ರಶ್ನೆ
ಅಲ್ಲ ಅಧ್ಯಕ್ಷರೇ,
ಮಾಡ್ತಾರಾ?
ಕೇಳಿದ್ರಿ, ಯಾಕೆ ಕೇಳಿ ಚರ್ಚೆಯಲ್ಲಿ?
ನಂಬಿಕೆನೇ ಇಲ್ವಾ ಅಂತ.
ಹಾಕಿ ಅವ್ರ ಮೇಲೆ ಕೇಸು, ಅವ್ರ ಮೇಲೆ ಕೇಸ್ ಹಾಕಿ, ಕೇಸ್ ಹಾಕಿ ಅವ್ರ ಮೇಲೆ.
ಚರ್ಚೆ ಅಲ್ಲ. ಈಗ ಸಹಕಾರಿ ಸಚಿವರು ಬರೋದು ಯಾರು ಉತ್ತರ ಕೊಡ್ತಾರೆ?
ಅದು ಯಾರು ನಿಮ್ಗೆ ಯಾಕೆ ಟೆನ್ಷನ್?
ಅವ್ರ ಅವ್ರ ಬಿಲ್ ಯಾರ್ದಿದೆ ಗೊತ್ತಾಗ್ಬೇಕಲ್ಲ.
ಅದು ಸರ್ಕಾರ ನೋಡಿಕೊಳ್ತದೆ, ನಿಮ್ಗೆ ಯಾಕೆ ಟೆನ್ಷನ್?
ಇಲ್ಲ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ, ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ ಕನ್ಫರ್ಮೇಶನ್ ಆಗ್ಲಿ.
ಈಗ ನೀವು ನಿಮ್ಮ ವಿಚಾರ ನೋಡಿ, ಯಾರು ಉತ್ತರ ಕೊಡ್ಬೇಕು ಅವ್ರು ಅವ್ರು ನೋಡ್ಕೊಳ್ತಾರೆ, ನೀವ್ ಯಾಕೆ ಅದು ಟೆನ್ಷನ್ ಮಾಡಿ?
ನಾವು ಯಾರಿಗೆ ಸಹಕಾರಿ ಸಹಕಾರಿ ಸಂಬಂಧಪಟ್ಟಂತ ಪ್ರಶ್ನೆ ಯಾರಿಗೆ ಕೇಳಬೇಕು ಸರ್?
ಉತ್ತರ ಸಿಕ್ಕಿದ್ರೆ ಆಯ್ತಲ್ಲ ನಿಮ್ಗೆ. ಅದು ಸರ್ಕಾರ ತೀರ್ಮಾನ ಮಾಡ್ತದೆ.
ರಾಜಣ್ಣ ಅವ್ರು ಇರುವಾಗ ನಾ
ಕೇಳಿ ಅಲ್ಲ ಸರ್ಕಾರ ಅದನ್ನೇ ಹೇಳ್ತಾ ಇರೋದು,
ಇದರಲ್ಲಿ
ಕೊಟ್ಟಿಲ್ಲ ಅಂತ ನೀವು ಹೇಳ್ತಿಲ್ಲ
ನೋಡಿ,
ಅವ್ರು ಬಂದು
ಅಂದ್ರೆ
ಮುಖ್ಯಮಂತ್ರಿಗಳ ಕೈಲಿ ಹೇಳಿಸಿ.
ನೋ
ಕೊಟ್ಟಾರಂದಂಗ ಆಯ್ತು
ಲಾ ಸಚಿವರು ಏನ್ ಹೇಳಿದ್ದಾರೆ? ಮುಖ್ಯಮಂತ್ರಿ ಬಂದಾಗ ನಿಮ್ಮ ಏನ್ ಸಂಶಯ ಇದೆಯಾ ಅದನ್ನು ಅವರು ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ.
ಸರ್. ಅಧ್ಯಕ್ಷರೇ,
ನಾನು
ಮತ್ತೆ ಅದರ ಬಗ್ಗೆ ಯಾಕೆ ಚರ್ಚೆ
ಅಧ್ಯಕ್ಷರೇ, ರಾಜಣ್ಣ.
ನಾನು ಅಲ್ಲ ಒಂದೇ ನಿಮಿಷ, ಒಂದೇ ನಾನು ಹೇಳೋದು ಕ್ಲಾರಿ ಕ್ಲಾ ಭಾಳ ಕ್ಲಾರಿಟಿ ಇದೆ ಅವ್ರ ಹತ್ರ. ಪರಮೇಶ್ವರ್ ಏನೋ ಹೇಳ್ಕೊಡ್ತಾವ್ರೆ, ಅವ್ರಿಗೆ ಕ್ಲಾರಿಟಿ ಇದೆ. ನೋಡಿ, ಎಚ್ ಕೆ ಪಾಟೀಲು ಅಥವಾ ಪರಮೇಶ್ವರ್ ಎದ್ದು ನಿಂತ್ಕೊಂಡು ಅವರು ಮಂತ್ರಿ ಆಗಿದ್ದಾರೆ. ನೀವು ಉಡಾಫೆ ಜನ, ನಮ್ಗೆ ಹೇಳ್ಬೇಕು ಅವರು, ನೀವು ಉಡಾಫೆ ಸುಮ್ ಸುಮ್ಮನೆ ಹೇಳ್ತಾ ಇದ್ದೀರಾ, ಮಂತ್ರಿ ಆಗಿದ್ದಾರೆ ಇರ್ತಾರೆ ಅಂತ ಹೇಳ್ಬಿಡ್ಲಿ, ಮುಗ್ದೋಯ್ತು.
ಇದೆಲ್ಲ?
ಕಳೆದ ಬಾರಿ ಅಧಿವೇಶನ ಇದೇ ಇದಕ್ಕೆ ಹೋಗಿದೆ, ಅವ್ರ ಅವರಿಂದಾನೇ ಅಧಿವೇಶನ ಎಲ್ಲ ನಾವು ಹದಿನೆಂಟು ಜನ ಸಸ್ಪೆಂಡ್ ಆದ್ರಿ.
ಓಕೆ, ಈಗ ವಿಶ್ವನಾಥ್ ಸರ್ ಆಯ್ತು, ಈಗ ಹೇಳಿದ್ರಲ್ಲ,
ಈಗ ಎಷ್ಟು ಜನ ಸಸ್ಪೆಂಡ್ ಮಾಡ್ತೀರಾ ಅವರಿಂದ? ಮತ್ತೆ ಮತ್ತೆ ಸಸ್ಪೆನ್ಷನ್ನು, ಮತ್ತೆ ಸಭೆ. ಓ ಸರಿ, ಅದರಿಂದಾನೇ ಆಗಿದ್ದಲ್ಲ ಹದಿನೆಂಟು ಜನ.
ಈಗ ನಿಮ್ಮ ಈಗ ನಿಮ್ಮ ಸಂಶಯಕ್ಕೆ
ನಮ್ಮ ಸ್ಪೀಕರ್ ಅವರು ಬಂದು ಮಾತಾಡಿದ್ದವರು, ಟೈಮ್ ಕೊಟ್ಟಿದ್ದವರು, ಅಡ್ಜಸ್ಟ್ಮೆಂಟ್ ಮಾಡಿದ್ದವರು, ಸಸ್ಪೆಂಡ್ ಆಗಿದ್ದವ್ರು ನಾವು.
ನಿನ್ನ ಸಂಶಯ ಈಗ ಸಂಶಯ ಕೇಳಿದಿರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ.
ಇಲ್ಲ, ಕೊಟ್ಟಿಲ್ಲ, ಕೊಟ್ಟು ಅವ್ರು ಮಂತ್ರಿ ಆಗಿದ್ದಾರೆ ಹೇಳ್ಬೇಕಷ್ಟೇ ನನಗೆ.
ಮಾನ್ಯ ಮುಖ್ಯಮಂತ್ರಿಗಳು ಅವ್ರು ಹೇಳಿದ್ದಾರೆ ಮುಖ್ಯಮಂತ್ರಿ ಬರ್ಲಿ ಅಂತ ಹೇಳಿ.
ಅವ್ರು ಮಂತ್ರಿ ಆಗಿದ್ದಾರೆ ಅಷ್ಟೇ, ಇದ್ರೆ ಹೇಳಿ, ಇಲ್ಲ ಅಂದ್ರೆ ಬೇಡ.
ನೀವು ಸಸ್ಪೆಂಡ್ ಆದದ್ದು ಸಭಾಪತಿಗಳ ಮೇಲೆ ಒಗದೋದಕ್ಕ.
ಅಧ್ಯಕ್ಷರೇ, ಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಇದ್ದಾರೆ ಅಂತ ಅರ್ಥ, ನಾವು ಕೂತ್ಬಿಡ್ತೀರಿ. ಇಲ್ಲ ಅಂದ್ರೆ ಇಲ್ಲ, ನಮ್ದೇನು ಅದು.
ಅದಕ್ಕೆ ಅವ್ರು ಏನು ಮುಖ್ಯಮಂತ್ರಿ ಬಂದು ಮಾತಾಡ್ತಂತ ಹೇಳಿದಾರಲ್ಲ.
ಈಗ ಅಲ್ಲ, ಒಂದೇ ನಿಮಿಷ ನಾನು ಪರಮೇಶ್ವರ್
ನಾವು ನಾವು ರಾಜಣ್ಣ ಅವ್ರನ್ನ ಏನಂತ ಸಂಬೋಧನೆ ಮಾಡಬೇಕು ಹೇಳಿ?
ನಿಮ್ಗೆ ಹೇಗೆ ಬೇಕಾ ಸಂಬೋಧನೆ ಮಾಡಿ ನೀವು.
ನಾವ್ ಹಂಗೆ ಏನ್ ಬೇಕಂಗ್ ಮಾಡಕ್ ಬರಲ್ಲ, ರಾಜಣ್ಣ ಅಂತ ಮಾಡಕ್ ಬರಲ್ಲ,
ನಿಮ್ಗೆ ಹೇಗೆ ಮನಸ್ಸಿಗೆ ನಿಮ್ಮ ಮನಸ್ಸಿಗೆ
ಅಧ್ಯಕ್ಷರೇ
ಸರ್ಕಾರಿ ಸಚಿವರು ಅಂತ ಮಾಡ್ಬೇಕಾ?
ಹೇಗೆ ಖುಷಿ ಕೊಡ್ತದೆ ಹಾಗೆ ಮಾಡಿ.
ಏನಂತ ಸಂಬೋಧನೆ ಮಾಡ್ಬೇಕು ನಾವು?
ಅಧ್ಯಕ್ಷ ಅಧ್ಯಕ್ಷರೇ
ಮನಸ್ಸಿಗೆ ಹೇಗೆ ಸಂತೋಷ ಬರ್ತದೆ ಹಾಗೆ ಸಂಬೋಧನೆ ಮಾಡಿ ತಾವು.
ಕಾನೂನು ಪ್ರಕಾರ ಮಾಡ್ಬೇಕು, ಮನ್ಸಿಗೆ ಬಂದಂಗ್ ಮಾಡಕ್ ಬರಲ್ಲ ಇಲ್ಲಿ.
ಓ ಆದ ಅದಷ್ಟು ಗೊತ್ತಿದೆ ಅಲ್ಲ,
ನಿಯಮ ಹೆಂಗಿದೆ ಹಂಗ್ ಮಾಡಕ್ ಬರ್ಬೇಕು.
ಈಗ
ಅಷ್ಟು ಗೊತ್ತಿರೋದು ಯಾಕೆ ಕೇಳ್ತೀರಿ ನೀವು?
ಆ ಮನ್ಸಿಗೆ ಬಂದಂಗೆಲ್ಲ ಹೆಂಗ್ ಮಾಡಕ್ ಬರುತ್ತೆ?
ಈಗ
ಗೊತ್ತೇ ಮತ್ತೆ ಕೇಳುದು ಯಾಕೆ ನೀವು? ಗೊತ್ತಿದ್ದ ನಂತರ ಯಾಕೆ ಗೊತ್ತಿದೆ ಅಲ್ಲ, ಗೊತ್ತಿದ್ದಾರೆ
ಹೌದು, ಅದನ್ನೇ ಕೇಳ್ತಾರೆ ಸರ್. ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ,
ಅಧ್ಯಕ್ಷರೇ
ಮತ್ತೆ ಕೇಳಲಿಕ್ಕೆ ಹೋಗಬೇಡಿ.
ಸ್ಪಷ್ಟ ಮಾಡಿ, ಸ್ಪಷ್ಟ ಮಾಡಿ ಏನು ಅಂತ.
ಈಗ ಸದನ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ
ಇಲ್ಲ, ಈಗ
ಇದಾರಲ್ರಿ ರಾಜಣ್ಣವ್ರು
ಅಧ್ಯಕ್ಷರೇ,
ಪರಮೇಶ್ವರ್ ಪರಮೇಶ್ವರ್ ಏನ್
ಇದಾರಲ್ಲ,
ಮಾನ್ ಮಾನ್ಯ ವಿರೋಧ ಪಕ್ಷದ ನಾಯಕರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೇಳ್ತಾ ಇದ್ದಾರೆ.
ಮಂತ್ರಿನಾ ಅಲ್ವಾ? ನಮ್ಗೆ ಡೌಟ್ ಔಟ್ ಇದೆ ಪರಮೇಶ್ವರ್ ಮೇಲೂ. ಪರಮೇಶ್ವರ್ ಮಂತ್ರಿನಾ ಅಲ್ವಾ?
ಅವರು ಪ ಮಂತ್ರಿ ಇದ್ದಾರ? ಮಂತ್ರಿ ಇಲ್ಲ.
ದಯವಿಟ್ಟು ಹೇಳಿ, ಪರಮೇಶ್ವರ್ ಮಂತ್ರಿನಾ ಅಲ್ವಾ ಹೇಳಿ.
ಪರಮೇಶ್ವರರು ಮಂತ್ರಿ ಇದ್ದಾರೆ, ನಾ ಮಂತ್ರಿ ಇದ್ದೇನೆ, ಕೃಷ್ಣ ಬೈರೇಗೌಡರು ಮಂತ್ರಿ ಇದ್ದಾರೆ, ಜಾರಕಿಹೊಳಿ ಅವರು ಮಂತ್ರಿ ಇದ್ದಾರೆ,
ಅವ್ರ ಮಂತ್ರಿ ಆಗಿದ್ದಾರೆ ರಾಜಣ್ಣ ಅವರ ಇಲ್ಲ ಹೇಳಿ, ರಾಜಣ್ಣ ಅಂತ ಹೇಳಿ.
ರಾಜಣ್ಣ ಅವ್ರ ಸದನದಲ್ಲಿ ಇದ್ದಾರಲ್ಲ.
ರಾಜಣ್ಣ ಅವರು ಮಂತ್ರಿ ಇದ್ದಾರೆ, ಕಲ್ಮಿಡ್ಗೆ ಅವರು ಮಂತ್ರಿ ಇದ್ದಾರೆ.
ಹೇಳಿದ್ರಲ್ಲ.
ವೆಂಕಟೇಶ್ ಹೆಸರು ಕೈ ಬಿಟ್ರಲ್ಲ ಅಂತ ಮತ್ತೆ ನೀವು ಅನ್ಬೇಡ್ರಿ.
ಸಹಕಾರ ಸಚಿವರೇ, ಸರ್ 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 ಒಂದ್ ನಿಮಿಷ, ರಾಜಣ್ಣ ಅವರು
ವೆಂಕಟೇಶ್ ಅವರು ಮಂತ್ರಿ ಇದ್ದಾರೆ. ಏನು ಇನ್ನೂ ಹೇಳ್ಬೇಕಾ?
ಅವರೆಲ್ಲರೂ
ಇಲ್ಲಿದ್ದಾರೆ, ನಾನು ಮಂತ್ರಿ ಆಗಿದ್ದೇನೆಪ್ಪ, ವಿರೋಧ ಪಕ್ಷದವ್ರು ನೀವು ಯಾಕೆ ಚಿಂತೆ ಮಾಡ್ತೀರಿ, ನಾನು ಮಂತ್ರಿ ಆಗಿದ್ದೇನೆ, ಮಂತ್ರಿಯಾಗಿ ಮುಂದುವರಿತೀನಿ ಅಂದ್ರೆ ನಮ್ಗೆ ಸಂತೋಷ. ಆ ಒಂದು ಮಾತು ಅವ್ರು ಹೇಳ್ಬಿಡ್ಲಿ.
ನಿಮ್ಗೆ ಡೌಟ್ ಇದೆ ಈಗ?
ಹಾ, ಡೌಟ್ ಮಾಧ್ಯಮದಲ್ಲಿ ಬರ್ತದೆ.
ಡೌಟ್ ನಾವೆಂತ ಮಾಡುದು? ನಿಮ್ಮ ಡೌಟಿಗೆಲ್ಲ ಉತ್ತರ ಕೊಟ್ಟು ಆಗ್ತದೆ ಈಗ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷರೇ ಅಧ್ಯಕ್ಷರೇ ಇಷ್ಟೆಲ್ಲ ಇಷ್ಟೆಲ್ಲ ಚರ್ಚೆ ನಡೆದಿದ್ರು ರಾಜಣ್ಣನವರು ಮೌನಕ್ಕೆ ಶರಣಾಗಿದೆ ನೋಡಿದ್ರೆ ನಿಮಗೇನ್ ಅನಿಸ್ತೈತಿ?
ಮಾಧ್ಯಮದ ಮೇಲೆ ಡೌಟ್ ಬಂದ್ಬಿಟ್ಟಿದೆ ನಮ್ಗೆ.
ಹೋದ್ರು ಅಂತ ಆಯ್ತು,
ನಿಮಗೇನ್ ಅನಿಸ್ತೈತಿ?
ನನಗೆ ಈಗ ನನಗೆ ಈಗಲೂ ಕೂಡ ಮಂತ್ರಿ ಅಂತ ಅನಿಸ್ತಿದೆ.
ಹೋದ್ರು ಹೋದ್ರು. ಹಾ ಅಧ್ಯಕ್ಷರೇ, ಅವರು ರಾಜೀನಾಮೆ ಕೊಟ್ಟು ಎರಡು ಎರಡು ಗಂಟೆ ಆಗಿದೆ ನಮ್ಗಿರೋ ಮಾಹಿತಿ.
ಕೂತ್ಕೊಳ್ಳಿ ಈಗ. ಈಗ ಕ್ವಶನ್ ಅವರ್ ಅವ್ರು ನಮ್ಗೆ ಯಾವ್ದು ಆದೇಶ ಬರಲಿಲ್ಲ
ಅಲ್ಲಿ ಅವ್ರು ಕೂತ್ಕೊಂಬಾರ್ದು ಈಗ. ನೋ, ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕೂತ್ಕೊಂಬಾರ್ದು.
ಅಲ್ಲ. ಈಗ
ಎರಡು ಗಂಟೆ ಆಗಿದೆ. ನಾವ್ ಹೇಳ್ತಾ ಇದ್ದೀರಿ, ತಪ್ಪಿದ್ರೆ ಹೇಳಿ ನನ್ನ ಮೇಲೆ, ತಪ್ಪಿದ್ರೆ ಕೇಸ್ ಹಾಕಿ, ತಪ್ಪಿದ್ರೆ ನೋಡಿ ನೋಡಿ ಆರು ತಿಂಗಳು ಸಸ್ಪೆಂಡ್ ಮಾಡಿದ್ದೀರಾ, ನಾನು ಒಂದು ವರ್ಷ ಸಸ್ಪೆಂಡ್ ಮಾಡಿ, ಒಂದು ವರ್ಷ ಸಸ್ಪೆಂಡ್ ಮಾಡಿ, ನಾನು ಕೇರ್ ಮಾಡಲ್ಲ, ಒಂದು ವರ್ಷ ಮಾಡಿ.
ಆ ನೋಡಿ, ಅದನ್ನು ಮಾನ್ಯ ಯಾರೆಲ್ಲಿ ಕೂತ್ಕೊಳ್ಬೇಕಂತೇಳಿ ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಅದು ನೋಡಿ ಸರ್, ನೋಡಿ ಅಲ್ಲ, ನಾನಿಲ್ಲ ಅದಕ್ಕೆ ನಾವಿಲ್ಲ, ನಾವು ಅದಕ್ಕೆ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ.
ಅವ್ರಲ್ಲಿ ಕೂತ್ಕೊಂಬಾರ್ದು, ಕೂತ್ಕೊಂಬಾರ್ದು ಅವರು, ಅವ್ರು ಕೂತ್ಕೊಂಬಾರ್ದು.
ಸರ್ಕಾರ ಅದು ತೀರ್ಮಾನ ಮಾಡ್ತದೆ.
ನೋಡಿ, ಕೂತ್ಕೊಂಬಾರ್ದು ಅವ್ರು.
ಸರ್ಕಾರ ಹೇಳ್ತದೆ ಈಗ.
ಮಂತ್ರಿ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ಸರ್?
ಆಯ್ತು,
ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ?
ಅದು ನೀವು
ನಾನು ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದ ನಾಯಕ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ನಿಜ ನಿಜ ನಿಜ.
ಆಯ್ತು. ಈಗ ನೀವು ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ತೀರಿ? ಈಗ ಯಾಕೆ
ನಾನು ಟೆನ್ಷನ್ ಏನಿಲ್ಲ.
ಸರ್ ಟೆನ್ಷನ್ ಅಲ್ಲ
ನೀವು
ಟೆನ್ಷನ್ ಈಗ?
ಸರ್, ರಾಜೀನಾಮೆ
ಸದನ
ಮಾನ್ಯ ಮುಖ ಅವರು
ಕೊಟ್ಟ ನಂತರ
ಅಲ್ಲಿ ಆರಾಮಾಗಿ ಕೂತಿದಾರಲ್ಲ ಸರ್, ಒಂದ್ ಒಂದ್ ಮಾತು ಹೇಳ್ಸಿ ಸರ್ ಅವ್ರ ಕೈಲಿ,
ಸರ್ಕಾರ ಇದೆ, ಮುಖ್ಯಮಂತ್ರಿ ಬರ್ತಾರೆ, ಅವರು ಬಂದು ಚರ್ಚೆ ಉತ್ತರ ಕೊಡ್ತಾರೆ.
ಸದನ
ನಿಮ್ಗೆ
ಒಂದ್ ಮಾತು ಹೇಳ್ಸಿ ಸರ್.
ಮುಂದಾಕಿ ಅಧ್ಯಕ್ಷರೇ.
ಏನಾಗಿದೆ ಈಗ?
ಸರ್
ನೀವೀಗ ಪ್ರಶ್ನೋತ್ತರ ಪ್ರಾರಂಭ ಮಾಡಿ ಸದನವನ್ನು ಚೆನ್ನಾಗಿ
ಇಲ್ಲ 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 ಇಲ್ಲ,
ಪ್ರಶ್ನೋತ್ತರ ಮಾಡೋಣ ಸರ್, ಪ್ರಶ್ನೋತ್ತರ ಮಾಡೋಣ, ಮಾಡೋಣ ಪ್ರಶ್ನೋತ್ತರ.
ನಡೆಸಲಿಕ್ಕೆಲ್ಲ ಅವಕಾಶ ಮಾಡಿಕೊಡಿ ನೀವು. ಅದು ಪ್ರಮುಖವಾದ ವಿಚಾರ ಆಗಿರ್ಬೇಕು.
ಅಲ್ಲ, ತಮ್ಮ ಮುಂದೆ ಎರಡು ಆಯ್ಕೆ ಇದೆ ಸರ್.
ನೀವು ರಾತ್ರಿ ಹತ್ತು ಗಂಟೆ ಮಟ ನಡೆಸಿ ಕೂಡ್ತೇವೆ.
ನೀವು ಸಿಎಂ ಅಂತ ಕರೆಸಿ ಹೇಳಿಕೆ ಮಾಡಿಸಿ.
ಸಭಾಧ್ಯಕ್ಷರೇ, ತಮ್ಮ ಮುಂದೆ ಎರಡು ಆಯ್ಕೆ ಇದೆ. ಒಂದು ಬಹಳ ಸುಲಭ ಇರೋದು, ರಾಜಣ್ಣವರು ಇಲ್ಲೇ ಉಪಸ್ಥಿತರಿರೋದ್ರಿಂದ ಅವ್ರು ನಿಂತ್ಕೊಂಡು ಹೇಳಿ.
ರೆಡಿ ಇದಾರೆ ಅವ್ರು ಹೇಳಕ್ಕೆ,
ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ, ಏನು ವಾಸ್ತವ ಪರಿಸ್ಥಿತಿ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದಯವಿಟ್ಟು ಇರ್ಲಿ. ಒಂದು ಅಲ್ಲ, ಒಬ್ರು ಇಷ್ಟೆಲ್ಲ ಆದ್ಮೇಲೆ ಅವ್ರು ಕೂತಿರುವಾಗ ಏನಾದ್ರು
ಯಾ ಐದು ನಿಮಿಷ ಮುಂದಕ್ಕೆ ಹಾಕಿ ಸರ್, ಏನಂತ
ಪ್ರತಿಯೊಂದು ಇದೇ ಕೆಲಸವ ನೀವು ಈಗ.
ಸದನ ಕ್ಲಾರಿಫಿಕೇಶನ್ ಬೇಕು.
ಅಲ್ಲ, ಈಗ ರಾಜಣ್ಣವ್ರು ಮಾತಾಡ್ಬೇಕು, ಅವ್ರು ಹೇಳ್ತಾರೆ.
ಎಲ್ಲ ಮೇಧಾವಿಗಳೇ.
ಅವ್ರು ಮಾತಾಡ್ಲಿ.
ಸರ್ಕಾರದ
ಉಳಿದವ್ರು
ಆಯ್ತು, ನಿಲ್ಲಪ್ಪ.
ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ. ಅವರು ಸಚಿವರಾಗಿದ್ದಾರೆ, ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಅದರ ವಿವೇ ಅವರ ವಿವೇಚನೆಗೆ ಬಿಟ್ಟಂತಹದ್ದು. ಈಗ ರಾಜ್ಯದ ಜನಗಳ ವಿಷಯ ಮಾತಾಡ್ಲಿಕ್ಕೆ ಇಲ್ಲಿ ಸೇರಿರೋದು ಇಷ್ಟು ವಿಷಯಗಳು ಇದಾವೆ. ಆರಂಭ ಆರಂಭ ಮಾಡುವಾಗಲೇ ಇವರು ರಾಜ್ಯದ ಜನಗಳ ವಿಷಯ
ಓಕೆ,
ಎರಡು ವರ್ಷದೊಳಗೆ ರಾಜ್ಯದ ಜನತೆಗೆ ಇವ್ರು ಏನ್
ಮಾತಾಡೋದು ಬಿಟ್ಟು
ಊರು
ಮಾಡ್ಯಾರ ಅನ್ನೋದು ಗುರ್ತೈತೆ
ಇವರಿಗೆ ಬರೀ ರಾಜಕೀಯ ಬೇಕಾಗಿದೆ.
ಊರು ಕೊಳ್ಳೆ ಹೊಡಿತಾ ಇದ್ರೆ ಅದ್ಯಾವನೋ ಕಿಂದ್ರಿ ಬಳಸ್ಕೊಂಡು
ಇನ್ನ ಅಧಿವೇಶನ ಆರಂಭ ಆಗುವಾಗ
ಅಲ್ಲ
ಕೂತಿದ್ದಂತೆ, ಊರು ಯಾರೋ
ಇಷ್ಟು
ಅಧ್ಯಕ್ಷರೇ,
ಕೊಳ್ಳೆ ಹೊಡ್ಕೊಂಡು
ರೆವಿನ್ಯೂ
ಎರಡು
ಹೋಗ್ತಾ ಇದ್ರೆ.
ಮಿನಿಸ್ಟರ್
ವರ್ಷ ರಾಜ್ಯದ ಜನತೆಗೆ ಇವ್ರು ಏನ್
ಹಾ
ಮಾತಾಡ್ತಾರೆ,
ರಾಜ್ಯದ ಜನಗಳ
ಹಾ
ಕೊಟ್ಟಾರ, ಏನ್ ಮಾಡ್ಯಾರ ಅನ್ನೋದು
ಸಮಸ್ಯೆ ಬಿಟ್ಟು
ರಾಜಣ್ಣನವ್ರು ಮಾತಾಡ್ಲಿ ಅಲ್ಲ.
ನೋಡ್ತಾ ಇದೆ ಜನ.
ಏನ್ ಇವರು ಕಾಲಹರಣ?
ನೀವು ರಾಜಣ್ಣವ್ರಿಗೆ ರೆವಿನ್ಯೂ ಮಿನಿಸ್ಟರ್ ಹತ್ರ ಯಾರು
ಇನ್ನು ಆರಂಭ ಆಗ್ಲಿಕ್ಕೆ ಮೊದಲೇ ಈ ರೀತಿ
ಅಧ್ಯಕ್ಷರೇ, ಎರಡು
ಮಾತಾಡಿದ್ರು?
ಮಾಡಿದ್ರೆ ಹೇಗೆ?
ವರ್ಷ ರಾಜ್ಯದ ಜನತೆಗೆ
ಏನ್ ನಾವ್ ರಾಜೀನಾಮೆ ಕೊಡು
ದಯವಿಟ್ಟು
ಇವ್ರು ಏನ್
ಅಂತ ಹೇಳಿದ್ರ
ಪ್ರಶ್ನೋತ್ತರ
ಕೊಟ್ಟಾರ ಅನ್ನೋದು
ಇವ್ರಿಗೆ?
ವೇಳೆ ತೆಗೆದುಕೊಳ್ಳಿ.
ಗುರ್ತಿದೆ.
ನಾವ್ ಹೇಳಿದ್ರ ರಾಜೀನಾಮೆ ಕೊಡು ಅಂತ?
ಮುಖ್ಯಮಂತ್ರಿಗಳು ಏನಾದ್ರೂ
ನೀವು ಕೊಡಿಸ್ತಾ
ನಮ್ಮ ಪಕ್ಷ ನಿಮ್ಗೆ
ಹೇಳುವುದಿದ್ರೆ ಅವ್ರು
ಇರೋದು
ಯಾಕೆ
ಹೇಳ್ತಾರೆ.
ರಾಜೀನಾಮೆನ ಅವರು.
ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಧ್ಯಕ್ಷರೇ.
ನೋಡಿ, ಒಂದೇ ನಿಮಿಷ ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ, ಮುಗ್ದೋಯ್ತು.
ಆಯ್ತು?
ಮಾಡ್ಲಿ. ಏನ್ ಅದರಲ್ಲಿ ನೋಡಿ, ಅದರಲ್ಲಿ ಏನ್ ತಪ್ಪಿಲ್ಲ.
ಅವರು ಏನ್ ಅವ್ರು ಮಾತಾಡೋ ತೀರ್ಮಾನ ಮಾಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಿ?
ತೀರ್ಮಾ
ಈಗ ನೀವ್ ಹೇಳ್ತಾ ಮಾತಾಡೋದು ಇಲ್ಲ ಅಲ್ಲ.
ರಾಜಣ್ಣನ್ ಕೈಲಿ ಒಂದ್ ನಿಮಿಷ ಹೇಳಿಸಿರಿ ಮುಗ್ದೇ ಹೋಯ್ತಲ್ಲ ಸರ್.
ರಾಜ ರಾಜೀನಾಮೆ ಕೊಟ್ಬಿಟ್ಟವ್ರೆ.
ರಾಜಣ್ಣನ್ ಕೈಲಿ ಹೇಳಿಸಿರಿ ಒಂದ್ ನಿಮಿಷ ಮುಗ್ದೇ ಹೋಯ್ತಲ್ಲ.
ಜೆರಾಕ್ಸ್ ನಾನು ಜೆರಾಕ್ಸ್ ಟ್ರೈ ಮಾಡ್ತಾ ಇದ್ದೀನಿ, ಜೆರಾಕ್ಸ್ ತರಕ್ಕೆ ನಾನು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆಯ್ತು, ಅಲ್ಲಿ ತನಕ
ಟ್ರೈ ಮಾಡ್ತಾ ಇದ್ದೀನಿ ತರ್ಸಕ್ಕೆ.
ಅಧ್ಯಕ್ಷರೇ,
ಅಲ್ಲಿ ಪ್ರಶ್ನೋತ್ತರ
ಹಾ,
ಮಾನ್ಯ ಅಧ್ಯಕ್ಷರೇ,
ಮುಂದುವರಿಯಲಿ.
ತರಿಸ್ತೀನಿ, ತರ್ಸ್ಬಿಟ್ರೆ ಮಾನ ಮರ್ಯಾದೆ ಹೊರ್ಟೋಗುತ್ತೆ.
ನಾವು ರಾಜಣ್ಣನ್ ರಾಜೀನಾಮೆ ಕೇಳ್ತಾ ಇಲ್ಲ, ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ.
ಹಾ, ಅದೇ ಮಿಸ್ ಹಾ, ಅವ್ರು ತಪ್ಪು ತಿಳ್ಕೊಂಡವ್ರೆ
ನಾವು ರಾಜೀನಾಮೆ ಕೇಳ್ತಾ ಇಲ್ಲ, ರಾಜೀನಾಮೆ ಕೊಟ್ಟಿದಾರ ಅಂತ ಕನ್ಫರ್ಮೇಶನ್ ಕೇಳ್ತಾ ಇದೀವಿ.
ಅಷ್ಟೇ.
ಆಯ್ತು, ಎಲ್ಲ ಗೊತ್ತಾಗಲ್ಲ, ಎಲ್ಲ ಆಯ್ತು, ಎಲ್ಲ ಗೊತ್ತಾಯ್ತಲ್ಲ, ಯಾಕೆ ಸುಮ್ಮನೆ ಮಾತಾಡ್ತೀರಿ?
ನೀವು ರಾಜೀನಾಮೆ ಎಲ್ಲಿ ಕೇಳಿದ್ವಿ ನಾವು? ರಾಜಣ್ಣ ಇಲ್ಲೇ ಇದಾರಲ್ಲ, ಕೇಳಲಿಲ್ಲ ಒಂದ್ ನಿಮಿಷದಲ್ಲಿ ಹೇಳಲಿಲ್ಲ ಏನು ಅಂತ. ನೀವು ಅದನ್ನ ಹೇಳಕ್ಕೆ ಕೇಳಿಸಿಕೊಳ್ಳಕ್ಕೆ ತಯಾರಿಲ್ಲ ಅಂದ್ರೆ
ಈಗ ನೀವು ಪ್ರಶ್ನೆ, ನೀ ಏನ್ ಪ್ರಶ್ನೆ?
ಒಂದೇ ಒಂದೇ ನಿಮಿಷ. ಈಗ ಒಬ್ಬ ದಲಿತ ಮಂತ್ರಿ, ಸನ್ನಿ ಸರಿ ಒಂದ್ ನಿಮಿಷ ಸನ್ನಿ,
ಆಯ್ತು, ಈಗ
ಅಧ್ಯಕ್ಷರೇ, ಇವರಿಗೆ ರಾಜ್ಯದ
ಈಗ ಪ್ರಶ್ನೆ
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ ಸದನದಲ್ಲಿ ಹೇಳೋದು ತಪ್ಪ?
ಜನಗಳ ವಿಷಯ ಬೇಕಿಲ್ವಾ? ಇವರಿಗೆ ಬರೀ ರಾಜಕೀಯ ಬೇಕಾ? ಬರೀ ರಾಜಕೀಯ. ಈ ಅಧಿವೇಶನ ಇರೋದು ಬರೀ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕ.
ಅದ್ರ ಸಂಬಂಧ ಇವತ್ತು ಅವ್ರದ್ದು ರಾಜೀನಾಮೆ ಆಗ್ತಾ ಇದೆಯಾ?
ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು ಹೊರಗಡೆ ಮಾಡ್ಲಿ.
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದ್ದಕ್ಕೆ ಇವತ್ತು ಅವ್ರಿಗೆ ಆ ಶಿಕ್ಷೆ
ಅವ್ರು ಕೇಳಿದ್ದಕ್ಕೆ
ಆಯ್ತು
ಕೊಡ್ತಿದ್ದೀರಾ?
ಸರ್ಕಾರ ಉತ್ತರ ಕೊಟ್ಟಿದೆ.
ಇವ್ರೆ,
ಯಾಕೆ ಆ ಶಿಕ್ಷೆ ಕೊಟ್ಟಿದ್ದೀರಿ
ಸಭಾಧ್ಯಕ್ಷರೇ,
ದಯವಿಟ್ಟು ಇವತ್ತು ರಾಜ್ಯದ ಜನಗಳ
ರಾಜಣ್ಣಗೆ?
ಸಭಾಧ್ಯಕ್ಷರೇ,
ಕಡೆಗೆ ಗಮನ ಕೊಡೋ ಅಷ್ಟು
ರಾಜಣ್ಣ ಏನ್ ತಪ್ಪು ಮಾಡಿದ್ದಾರೆ?
ರೆವೆನ್ಯೂ ಮಿನಿಸ್ಟರ್ ಯಾಕೆ
ಕನಿಷ್ಠ ರಾಜಕೀಯ
ರಾಜಣ್ಣ ಏನ್
ಮಾತಾಡ್ತಿದ್ದಾರೆ?
ಪ್ರಜ್ಞೆ ಇವ್ರಿಗೆ ಬರಬೇಕು.
ಡೆಮೊಕ್ರೆಟಿಕಲ್ ಏನ್ ಮಾತಾಡಿದ್ದಾರೆ?
ಕೋಆಪರೇಟಿವ್
ಅವ್ರ ಅಧ್ಯಕ್ಷರೇ,
ತಾವು ಅವ್ರಿಗೆ
ಕೋಆಪರೇಟಿವ್
ಕೃಷ್ಣ
ಮಾರ್ಗದರ್ಶನ ಮಾಡಿ
ಮಿನಿಸ್ಟರ್
ಬೈರೇಗೌಡರು ಬಹಳ
ಅವ್ರು
ಮಾತಾಡ್ಲಿ ಅಲ್ಲ.
ಮಾರ್ಮಿಕವಾಗಿ ಮಾತಾಡ್ತಾರ.
ಕೊಡೋ ಅವಕಾಶ ಕೊಟ್ಟಿದ್ದೀರಾ.
ಎರಡು ವರ್ಷ ಈ ಸರ್ಕಾರ ಈ ಜನರಿಗೆ ಏನ್ ಕೊಟ್ಟೈತೆ ಅನ್ನೋದು ಜನ ನೋಡ್ತಾ ಇದೆ.
ಪ್ರಶ್ನೋತ್ತರ ವೇಳೆ ಶಾಸಕರು ಮಾಡಿದ್ದಾರೆ. ಪ್ರಶ್ನೋತ್ತರ ವೇಳೆ ಕೈಗೆತ್ಕೊಳ್ಳಿಕ್ಕೆ ತಾವು ದಯವಿಟ್ಟು ಮುಂದೆ
ಕೃಷ್ಣ ಬೈರೇಗೌಡ್ರ ಹೆಂಗಂದ್ರ
ಆಯ್ತು ಇವ್ರೆ,
ಸನ್ಮಾನ್ಯ, ಇಲ್ಲ ಒಂದೇ ನಿಮಿಷ ಅಧ್ಯಕ್ಷರೇ, ನನಗೆ ಒಂದೇ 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 ನಿಮಿಷ, ಒಂದೇ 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 ನಿಮಿಷ ಅಧ್ಯಕ್ಷ, ಸಿಂಪಲ್ ಸಿಂಪಲ್ ಕ್ವಶನ್.
ನೋಡಿ. ಇವರು ಎಲ್ಲಾ ಸಂದರ್ಭದಲ್ಲಿ ಅಧಿವೇಶನ ಆರಂಭ ಆಗುವ ಗಳಿಗೆಯಲ್ಲೇ ಬರೀ ರಾಜಕೀಯಕ್ಕೆ ಸೀಮಿತ ಮಾಡೋದು ಬೇಡ.
ನಾನು ನಾನು ಕೃಷ್ಣ ಬೈರೇಗೌಡರಿಗೆ ಕೇಳಕ್ಕೆ ಇಷ್ಟಪಡ್ತೇನೆ.
ಜನಗಳದ್ದು ಏನು ವಿಷಯಗಳಿದೆ ಚರ್ಚೆ ಮಾಡ್ಲಿ.
ಕೃಷ್ಣ ಬೈರೇಗೌಡರು ನಮ್ಮನ್ನ ಏ ಕೃಷ್ಣ ಬೈರೇಗೌಡರು ನಮ್ಮನ್ನ ಟೀಕೆ ಮಾಡಿದ್ರು ಟೀಕೆ ಮಾಡಿದ್ರು ಇವ್ರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ, ಜನರ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀರಿ.
ಈಗ ಪ್ರಶ್ನೆ ಚರ್ಚೆ ಬೇಡ.
ನನ್ಗನ್ಸ್ತತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು, ನೀನು ಭಾರತ ನಮ್ಮ ಕರ್ನಾಟಕದವರಲ್ಲ ನೀವು.
ಅದು ಯಾಕೆ ಇದೆಲ್ಲ ಚರ್ಚೆ?
ನಿಮ್ಮ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು, ನಿಮ್ಮ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು,
ಅಲ್ಲ, ಯಾವ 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 ಚರ್ಚೆ ಏನಾಗ್ತದೆ ಇದನ್ನು?
ನೀವೆಲ್ಲಿ ಹೋಗ್ತೀರಿ? ಬಿಜೆಪಿ ಅವರು ಬೇರೆ ಚೈನಾ ಹೇಳಿ,
ನಾನು ಚರ್ಚೆ ಮಾಡ್ತಾ ಇರೋದು ಅವ್ರ ಬಗ್ಗೆನೆ.
ಮಾತಾಡ್ರಿ,
ಅಮೆರಿಕ ಹೇಳಿ.
ಅವರನ್ನು ಕರ್ನಾಟಕದ
ಆಯ್ತು, ಅವ್ರು ಮಾತಾಡಿದ್ರೆ ನೀವೇನ್
ಜನಗಳ ಪ್ರಾಬ್ಲಮ್ ಮಾತಾಡ್ರಿ.
ಟ್ಯಾಕ್ಸ್ ಪೇಯರ್,
ಮಾತಾಡ್ತೀರ?
ಸಭಾಧ್ಯಕ್ಷರೇ,
ಬರೀ ರಾಜಕೀಯ
ಮಾತಾಡ್ಬೇಕಲ್ಲ.
ಪಾಕಿಸ್ತಾನ ಬಿಟ್ಟು
ಅವರು ಟ್ಯಾಕ್ಸ್ ಪೇಯರು.
ಇಪ್ಪತ್ನಾಲ್ಕು ಗಂಟೆ ಬರೀ ರಾಜಕೀಯ ರಾಜಕೀಯ
ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ.
ನಿಮ್ದು
ರಾಜಕೀಯ.
ಇನ್ನು ಇನ್ನೂರೈವತ್ತು ದೇಶ
ನಾವಲ್ಲ,
ಏನು ಜನಗಳ
ಇದೆ.
ನಾವಲ್ಲ, ನಾವು
ಸಮಸ್ಯೆ ಇಲ್ವಾ ಇವ್ರಿಗೆ?
ಒಳ್ಳೆ ಮಂತ್ರಿ
ಅವನ ತರ ಬರೋರೇ ಅಲ್ಲ.
ಸಭಾಧ್ಯಕ್ಷರೇ,
ರಾಜೀನಾಮೆ ಅಂತ ಹೇಳ್ತೀವಿ,
ನಾವು
ಯಾಕೆ ಜನಗಳ ಸಮಸ್ಯೆ
ನೀವು
ನೀವು ಮಾಡ್ಕೊಂಡು
ಇಲ್ವಾ
ರಾಜಕೀಯ ಮಾಡ್ತಾ ಇದ್ದೀರಾ.
ಬಂದಿರೋದು, ಅವನ ಮೋಸ ಮಾಡ್ಕೊಂಡು ಬಂದಿರೋದು ನೀವು.
ಇವ್ರಿಗೆ ಮಾತಾಡೋದಕ್ಕೆ? ಜನಗಳ ಸಮ
ಈಗ
ಒಂದ್ ಸಣ್ಣ ಉತ್ತರ
ಇವ್ರಿಗೆ ಯಾಕೆಂದ್ರೆ ಅಲ್ಲಿಗೆ ಒಪ್ಕೋತಾ
ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳು
ರಾಜಣ್ಣ ಕೈಲಿ ಸ್ಟೇಟ್ಮೆಂಟ್
ಇದ್ದಾರೆ ಅಧ್ಯಕ್ಷರೇ.
ಬಂದು ಉತ್ತರ ಕೊಡ್ತಾರೆ.
ಕೊಡಕ್ಕಾಗಿಲ್ಲ ಅಂತ ಹೇಳಿದ್ರೆ ಆ
ರಾಜ್ಯದಲ್ಲಿ ಯಾವ
ಉತ್ತರ ಕೊಡೋವರೆಗೂ ಸಮಾಧಾನ
ಏನು
ಜನಗಳ
ಕೇಳಿ.
ಅಭಿವೃದ್ಧಿ ಮಾಡ್ತಾರಂತೆ?
ಸಮಸ್ಯೆನೂ ಇಲ್ಲ ಅಂತ ಇವರೇ ಒಪ್ಕೊಳ್ತಾ ಇದ್ದಾರೆ.
ಏನ್ ಅಭಿವೃದ್ಧಿ? ಎರಡು ವರ್ಷ ಆಯ್ತು, ಅಭಿವೃದ್ಧಿ ಏನ್ ಮಾಡಿದ್ದಾರೆ?
ಇವರಿಗೆ ಇರೋದು ಸಮಸ್ಯೆ
ಒಂದ್ ರೂಪಾಯಿ ಗುಂಡಿ
ಮಣ್ಣಂಗಟ್ಟೆ ಮಾಡಿದ್ದಾರೆ
ಒಬ್ಬರ
ಮುಚ್ಚೆ ಕಣ ಇಲ್ಲ,
ಅಭಿವೃದ್ಧಿ.
ಹೇಳಿಕೆ ಬಗ್ಗೆ ಬಿಟ್ರೆ
ವಿರೋಧದಾಗ ಅಷ್ಟು ಬೆಂಕಿ ಇಕ್ಕಿದ್ರು.
ಒಂದ್ ರೂಪಾಯಿ ಗುಂಡಿ ಮುಚ್ಚೆ ಕಣ ಇಲ್ಲ.
ರಾಜಕೀಯದಲ್ಲಿ ಇವರಿಗೆ ಇನ್ಯಾವ ರಾಜ್ಯದಲ್ಲೂ ಜನಗಳ ಸಮಸ್ಯೆ ಇಲ್ಲ ಅಂತ ಒಪ್ಕೊಳ್ತಾ ಇದ್ದಾರೆ.
ಅಲ್ಲ, ಒಂದ್ ರೂಪಾಯಿ ಗುಂಡಿ ಮುಚ್ಚೆ ಕಣ ಕೊಟ್ಟಿಲ್ಲ ಇವರು.
ಹಾಗಾದ್ರೆ ಒಪ್ಕೊಳ್ಳಿ ಹಂಗಾದ್ರು, ನಮ್ಗೆ ಇನ್ನೇನು ಇಶ್ಯೂ ಇಲ್ಲ.
ಸುರೇಶ್ ಕುಮಾರ್, ಸುರೇಶ್ ಕುಮಾರ್.
ಕರ್ನಾಟಕದಲ್ಲಿ ಇನ್ಯಾವ ಸಮಸ್ಯೆನೂ ಇಲ್ಲ, ಜನಗಳದ್ದು ಯಾವ ವಿಷಯವೂ ಇಲ್ಲ, ಇದು ಒಂದೇ ವಿಷಯ ಅಂತ ಒಪ್ಕೊಳ್ಳಿ ಹಾಗಾದ್ರೆ ಅವರು.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಬೇರೆ ಇನ್ನೇನು ಇಶ್ಯೂ ಇಲ್ಲ ಇವ್ರಿಗೆ ಮಾತಾಡಕ್ಕೆ.
ಓಕೆ,
ಸನ್ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ ಇವತ್ತು ಸದನದೊಳಗೆ ಸದನದ ಒಳಗಡೆ ಇರ್ತಕ್ಕಂಥ ಒಬ್ರು ಸದಸ್ಯರ ಬಗ್ಗೆ ಹೊರಗಡೆ ಈ ತರ ಪ್ರಚಾರ ಆಗ್ತಾ ಇದೆ.
ಕಳ್ಳನ್ಗೊಂದು ಪಿಳ್ಳೆ ನೆವ ಅಂತ ಯಾವ್ದೋ ಮಾತಾಡಕ್ಕೆ ಅದನ್ನ ಇಟ್ಕೊಂಡ್ಬಿಟ್ಟು ಇವತ್ತು ಇವ್ರು ಈಗ ಲಾ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ.
ಅದನ್ನೇನು ಅಂತ ನೀವು ದಯಮಾಡಿ ಬೆಳಕು ಚೆಲ್ಬೇಕು. ಒಬ್ರು
ನಿಮ್ ಸರ್ಕಾರದ
ಆಯ್ತಾಯ್ತು,
ಅವರು ಬರೀ
ಸಭಾಧ್ಯಕ್ಷರೇ,
ಯೋಗ್ಯತೆನ ಬಿ ಆರ್ ಪಾಟೀಲ್ ಹೇಳಿದ್ದಾರೆ,
ಶಾಸಕರಲ್ಲ, ಸಚಿವರು ಕೂಡ.
ಸಭಾಧ್ಯಕ್ಷರೇ,
ನಿಮ್ಮ
ಅವ್ರ ಬಗ್ಗೆ ಹೊರಗಡೆ
ಅಧ್ಯಕ್ಷರೇ,
ರಾಯರೆಡ್ಡಿ ಅವರು ಹೇಳಿದ್ದಾರೆ,
ಈ ತರ
ತಾವು
ಹೊರಗಡೆ
ನಿಮ್ಮನ್ನ
ಪ್ರಚಾರ ಆಗ್ತಾ ಇರೋದನ್ನ ನೀವು
ದಯವಿಟ್ಟು
ಚರ್ಚೆ ಹೇಗಿದೆ ಅಂತ
ನಿಮ್ಮನ್ನ
ದಯಮಾಡಿ
ಹೇಳಿದ್ರೆ,
ಸಾಕಷ್ಟು ಸಮಯ ಕೊಟ್ಟಿದ್ದೀರಾ, ತಾವು
ಕೊಂಡಾಡಿದ್ದಾರೆ ಬಿ ಆರ್ ಪಾಟೀಲ್,
ಓಕೆ,
ರಾಹುಲ್
ದಯವಿಟ್ಟು
ರಾಯರೆಡ್ಡಿ ಅವರು,
ಗಾಂಧಿ ಇಲೆಕ್ಟ್ರಲ್ ರೋಲ್ಸ್ ಬಗ್ಗೆ
ಪ್ರಶ್ನೋತ್ತರ ಅವಧಿಯನ್ನ ಕೈ
ರಾಜಣ್ಣವರು ಗೌರವ.
ಏನ್
ಎತ್ಕೊಳ್ಳಿ.
ಸರಿ,
ಹೇಳಿದ್ದಾರೆ, ರಾಹುಲ್ ಗಾಂಧಿ ಇಲೆಕ್ಟ್ರಲ್ ರೋಲ್ಸ್ ಬಗ್ಗೆ
ಇದು ಕೇವಲ ಅವರು ರಾಜಕೀಯ ತಂತ್ರಗಾರಿಕೆಗೆ ಸದನ ಹಾಳಾಗೋದು ಬೇಡ, ನಾವು ಅವರ ತಂತ್ರಗಾರಿಕೆಗೆ ನಾವು ಭಾಗ ಆಗೋದು ಬೇಡ.
ಅವರು ನಮ್ ಜಿಲ್ಲೆ ಒಬ್ರು ಶಾಸಕರು, ಸಚಿವರು, ಅವ್ರ ಬಗ್ಗೆ ಅವ್ರ ಬಗ್ಗೆ ಈ ತರ ಅಪಪ್ರಚಾರ ಅಲ್ಲಿ ಹೊರಗಡೆ ಅವ್ರ
ದಯವಿಟ್ಟು ಪ್ರಶ್ನೋತ್ತರ ವೇಳೆಯನ್ನ ಕೈಗೆತ್ಕೊಳ್ಳಿ.
ಆಯ್ತು.
ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಈಗ.
ರಾಜ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅಧ್ಯಕ್ಷರ ಅಧ್ಯಕ್ಷರೇ ಒಂದ್ ಹತ್ತು ನಿಮಿಷ ಮುಂದೆ ಹಾಕ್ಬಿಡ್ರಿ, ಒಂದ್ ಹತ್ತು ನಿಮಿಷ ಮುಂದೆ.
ರಾಜಣ್ಣವರ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಿದ್ದಾರೆ, ನಮ್ಗೆ ಮಾತಾಡ್ಲಿಕ್ಕಿದೆಯಾ?
ಅಧ್ಯಕ್ಷ ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ. ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು. ಅವರು ಅವರು ನೀವು ಹೆಂಗೆ ಕೂತಿದ್ದೀರಾ ಇಲ್ಲಿ, ಹೆಂಗೆ ಕೂತಿದ್ದೀರಾ ಅಂದ್ರೆ ನೀವು ಸೀಟ್ ಅಲಾಟ್ ಮಾಡಿದಿರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನು ಪ್ರಶ್ನೆ ಮಾಡುವಂಥ ಕೀಳು ಮಟ್ಟಕ್ಕೆ ನೀವು ಹೋಗಬಾರ್ದು ಅಂತಕ್ಕಂಥದ್ದು ನಿಮ್ಮ ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ಹೆಂಗೆ ಕೂತಿದ್ದೀರಿ ಹೆಂಗೆ ಕೂತಿದ್ದೀರಿ ನಾಚಿಕೆ ಇಲ್ವಾ ನಿಮಗೆ ಅಂದರೆ ನನಗೆ ನಾಚಿಕೆ ಇಲ್ಲ, ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಮತ್ತೆ. ಅದರಿಂದ ಅದೇ ಸನ್ಮಾನ್ಯ ಅಧ್ಯಕ್ಷರೇ, ಅದಿರಲಿ, ಅದು ಆಗಲಿ. ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ? ಆ ಯಾರಿಗೆ? ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ಓಕೆ, ಆಯ್ತು. ಮತ್ತೆ ಮತ್ತೆ
ರಾಜೀನಾಮೆ ಕೊಟ್ಟಿದ್ದೀನೋ
ರಾಜಣ್ಣವ್ರೆ ಹಿಂಗ್ ಹೇಳದ್ಮೇಲೆ ನಿಮ್ಗೆ ಯಾಕ್ರಿ?
ಆಯ್ತು. ಅದು ಯಾಕೆ ಅವ್ರು ಹೇಳ್ತಾರೆ ಬಿಡಿ, ಅವ್ರಿಗೆ ಬಿಡಿ.
ಕೊಟ್ಟಿರೋ ಅವ್ರಿಗೆ ಗೊತ್ತಿದ್ಯಾ? ಅಲ್ಲ ಅಲ್ಲ ಸರ್, ಅಲ್ಲ ಇಲ್ಲ ಇಲ್ಲ ಹೀಗೆ ಇದು ಸದನ ಈ ರೀತಿ ತಗೊಳ್ಳೋದಲ್ಲ.
ನೀವು ಹೇಳ್ದಾಗಲೇ ಹೇಗ್ಬೇಕು, ಯಾಕೆ ಅದು ಸರಿಯಲ್ಲ ನೋಡಿ. ಮತ್ತೆ ಮತ್ತೆ ಕೇಳಬೇಡಿ,
ಅವ್ರೇನ್ ಹೇಳಿದ್ರು, ನಾನ್ ಕೊಟ್ಟಿದ್ದೀನೋ ಇಲ್ವೋ ಅಂತ ಮುಖ್ಯಮಂತ್ರಿಗಳು ಬಂದು ಹೇಳ್ತಾರೆ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ನಾ ರಾಜೀನಾಮೆ ಕೊಟ್ಟಿಲ್ಲ ಅನ್ನುವಂತ ಮಾತು ರಾಜಣ್ಣ ಅವ್ರ
How can it be possible?
ಅವ್ರಿಗೆ ಪಾಸಿಬಲ್ ಅದು
ಬಾಯಾಗಿಂದ ಬರಲಿಲ್ಲ.
ಅವ್ರಿಗೆ ಅವ್ರಿಗೆ ಗೊತ್ತಿರ್ಬೇಕು.
ಅವ್ರಿಗೆ ನೀವ್ಯಾಕೆ ಚರ್ಚೆ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಮಾಡ್ತೀರಿ?
ಅಧ್ಯಕ್ಷರೇ
ಮಾನ್ಯ ರಾಜೀನಾಮೆ
ಅವ್ರಿಗೆ ಕೊಟ್ಟಿಲ್ಲ ಅಂತ ಹೇಳಿ ಕೊಟ್ಟಿದ್ದೀನಿ ಅಂತ ಹೇಳಿ.
ಅವರು ಮಂತ್ರಿ ಸದನದಲ್ಲಿ ಇದ್ದಾರೆ. ಏನಾದ್ರೂ ಬೆಳವಣಿಗೆ ಇದ್ರೆ ನಾವು ಅವ್ರ ಗಮನಕ್ಕೆ ತರ್ತೇವೆ, ಸದನಕ್ಕೆ ಗಮನಕ್ಕೆ ತರ್ತೇವೆ.
ತರ್ತೇವೆ. ಓಕೆ,
ಅಧ್ಯಕ್ಷರೇ, ರಾಜಣ್ಣ ಅವ್ರ ಎದ್ದು ಹೇಳುವಾಗ ಒಂದ್
ಆಯ್ತು
ನೋಡಿ ರಾಜಣ್ಣ ಅವರು, ಅಲ್ಲ ಒಂದೇ ನಿಮಿಷ, ರಾಜಣ್ಣ ಅವರೇ, ನಾನು ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ.
ನಿಮಿಷ, ಒಂದ್ ನಿಮಿಷ ಕೇಳಿ. ಬಳಸಿಲ್ಲ, ಇಲ್ಲ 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 ಇಲ್ಲ
ಬಳಸಿಲ್ಲ. ನೀವ್ ಯಾಕೆ
ಇಲ್ಲ ಇಲ್ಲ, ಬಳಸಿಲ್ಲ ಬಳಸಿಲ್ಲ.
ಇಲ್ಲ
ಆಯ್ತು, ಅದು ಬಗ್ಗೆ
ನೀವ್ ಯಾಕೆ
ಬಳಸಿಲ್ಲ,
ಚರ್ಚೆ ಬೇಡ, ನಾನು ನೋಡ್ತೇನೆ.
ಕೂತ್ ನೀವ್ ಯಾಕೆ ಕೂತಿದ್ದೀರಾ ಅಂತ ಕೇಳಿದ್ದೀನಿ. ನೀವ್ ಯಾಕೆ ಕೂತ್ ಮಂತ್ರಿ ಅಲ್ದೋರು ಅಲ್ಲಿ ಕೂತ್ಕೊಂಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು. ಅದು ಬಿಟ್ಟು ಬೇರೆ ಏನು ನಾನು ಹೇಳಿಲ್ಲ, ಅದೇನು ಹೇಳಿಲ್ಲ ನಾನು,
ನಾ ಇಲ್ಲ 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 ಅಂದಿಲ್ಲ ಅಂದಿಲ್ಲ.
ಓಕೆ, ಪ್ರಶ್ನೆ
ಅದೇನು ನಾನು ಹೇಳಿಲ್ಲ.
ಅಧ್ಯಕ್ಷರೇ, ರಾಜೀನಾಮೆ ನಾ ಕೊಟ್ಟಿಲ್ಲ ಅನ್ನುವಂತ ಮಾತಾ ಹೇಳಿಲ್ಲ ರಾಜಣ್ಣ.
ನೀ ನಾವು ನೀವು ನೀವು ಪದೇ ನೀವು ಇನ್ನೊಂದು ಪದ ಹೇಳಿದ್ರಿ, ಲಾ ಮಿನಿಸ್ಟ್ರು ಹೇಳಿದ್ರು ಮಾತಾಡಬಾರ್ದು ಅಂತ. ಹಂಗಾರೆ ಏನು ಕಟ್ಟಾಕಿದಾರ? ಇದೇನು ಡೆಮೋಕ್ರಸಿ ಪ್ಲೇಸಾ ಇದು?
ಇದೇ ಹೊಸ ಕಾಯ್ದೆ ತೆಗೆದ್ರಿ ಲಾ ಮಿನಿಸ್ಟರ್ ಸಾಹೇಬ್ರ,
ಇದು ಡೆಮಾಕ್ರಸಿನ ಇದು? ಪ್ರಜಾಪ್ರಭುತ್ವನ ಕಟ್ಟಾಕುವಂಥದ್ದು?
ಈಗ ಅದ ಇದರಲ್ಲಿ ಎಂತಕ್ಕಿಲ್ಲಿ ಚರ್ಚೆ?
ಇದೇ ಹೊಸ ಕಾಯ್ದೆ ತಂದ್ರೆ ಮಾತಾಡ್ಬಾರ್ದು
ಇಲ್ಲಿ ಪ್ರಶ್ನೋತ್ತರ, ಈಗ
ಸತ್ಯ ಹೇಳಿ,
ಮಾತಾಡ್ಕೂಡುದು ಅಂತ.
ಪ್ರಶ್ನೋತ್ತರಕ್ಕೆ ಮಾಡಿಗ.
ಸತ್ಯ ಹೇಳಿ, ಏನದ್ರಲ್ಲ ಹೋಗುವಂಥದ್ದು ಮುಗೀತು ಅಷ್ಟೇ.
ಓಕೆ.
ಸತ್ಯ ಹೇಳಕ್ಕೆ ಹೇಳ್ಬಿಡಿ, ಮುಗೀತು.
ಸದನ ಪ್ರಾರಂಭ ಮಾಡಿ.